ನಮ್ಮ Mangaluru ಮಳೆಗಳಲ್ಲಿ ಮಳೆ ಮಳೆಗಾಲದಲ್ಲಿ ಬೀದಿ ಪ್ರಾಣಿಗಳಿಗೆ ಯಾವುದೇ ಒಂದು ಆಶ್ರಯ ಇರೋದಿಲ್ಲ. ಎಸ್ಪೆಷಲಿ ಪ್ರೆಗ್ನೆಂಟ್ ಬೀದಿ ನಾಯಿಗಳಿಗೆ ಅಥವಾ ಬೆಕ್ಕುಗಳಿಗೆ ಎಲ್ಲಿ ಡೆಲಿವರಿ ಮಾಡುವ ಒಂದು ಆಪ್ಷನ್ ಇರೋದಿಲ್ಲ. ಮಳೆಗಾಲದಲ್ಲಿ ಮರದ ಕೆಳಗಡೆ ಅಥವಾ ತೋಡಿನಲ್ಲಿ, ಮಾರ್ಕೆಟ್ಗಳಲ್ಲಿ ಎಲ್ಲಿ ಆಶ್ರಯ ಇಲ್ಲ ಆ ಸ್ಥಳಗಳಲ್ಲಿ ಮರಿಗಳು ಮತ್ತು ತಾಯಿ ಒದ್ದೆ ಆಗಿ ತುಂಬ ಇನ್ಸಿಡೆಂಟ್ಸ್ ನಮ್ಮ ಗಮನಕ್ಕೆ ಬಂತು. ಆದ ಕಾರಣ ಈ ವರ್ಷ ನಾವು ಒಂದು ಹೊಸ project, community animal shelter project, ಅಂದರೆ ಇದು ಬೀದಿ ಪ್ರಾಣಿಗಳಿಗೆ ಮಾಡುವ ಒಂದು ಕಮ್ಯುನಿಟಿ ಶೆಲ್ಟರ್ಸ್, ಒಂದು ಟೆಂಪ್ರರಿ ಶೆಲ್ಟರ್ ಮಾಡಿದ್ದೇವೆ. ಒಂದು ಗೂಡಿನ ಥರ three by three with proper frame work, flex ಇದು ಶೀಟ್ಸ್ ಹಾಕಿ, ಎ ಸಿ ಪಿ ಶೀಟ್ಸ್ ಹಾಕಿ ಬೆಡ್ಡಿಂಗ್ ಮಾಡಿ ನಾವು ರೆಡಿ ಮಾಡಿದ್ದೇವೆ. ಎಲ್ಲೆಲ್ಲಿ ಬೀದಿ ನಾಯಿಗಳು ಅಥವಾ ಬೆಕ್ಕುಗಳು ಹೀಗೆ ರಸ್ತೆಯಲ್ಲಿ ಅಥವಾ ತೋಡಿನಲ್ಲಿ ಅಥವಾ ಯಾವುದೋ ಒಂದು ಕಾಂಪೌಂಡ್ ಹತ್ತಿರ ವೇಕೆಂಟ್ ಸೈಟಲ್ಲಿ ಡೆಲಿವರಿ ಆಗ್ತದೆ, ಮಳೆಗಾಲದಲ್ಲಿ ಅದಕ್ಕೆ ಒಂದು ಆಶ್ರಯ ಇಲ್ಲ ಅಂತ ನಮ್ಮ ಗಮನಕ್ಕೆ ಬಂದಾಗ ಈ ಶೆಲ್ಟರ್ಸ್ಗಳನ್ನು ಅಲ್ಲಿ ನಾವು ಇನ್ಸ್ಟಾಲ್ ಮಾಡ್ತಾ ಇದ್ದೇವೆ. ಹೇಗಂದರೆ ಈ ಶೆಲ್ಟ್ರನ್ನು ನೋಡ್ಕೊಳ್ಳೋ ಒಂದು ಜನ ಇರಬೇಕು. ಇದರ ನಾವು ಒಂದು ಪ್ರೀತಿಯಿಂದ ಆಹಾರ ಹಾಕೋ ಒಂದು ನೇಬರ್ ಇರ್ಬೋದು ಅಥವಾ ಸಾರ್ವಜನಿಕರಿರ್ಬೋದು. ಆಗ ಏನಾಗ್ತದೆ, ಇಲ್ಲಿ ಈ ಶೆಲ್ಟ್ರ್ ಒಳಗಿರುವ ಬೆಡ್ಡಿಂಗ್ ಮಟೀರಿಯಲ್ ಎಲ್ಲ ಕ್ಲೀನ್ ಮಾಡ್ತಾ ಇರಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಈ ಶೆಲ್ಟ್ರಿದು. ಸೊ ಈ ಥರದ್ದು ಒಂದು ನಾವು ಪ್ರಾಜೆಕ್ಟ್ ಹಮ್ಮಿಕೊಂಡಿದ್ದೇವೆ. ಈ ಎಂಟೈರ್ ಪ್ರಾಜೆಕ್ಟ್ ನಾವು ನಮ್ಮ ಶೆಲ್ ಟ್ರಸ್ಟ್ನಿಂದ ಫಂಡ್ ಮಾಡ್ತಾ ಇದ್ದೇವೆ ದಾನಿಗಳ ಮುಖಾಂತರ. ಸೊ ಯಾರಿಗಾದರೂ ಈ ಥರದ್ದು ಪ್ರಾಣಿಗಳು ಮಳೆಗಾಲದಲ್ಲಿ ತುಂಬ ಅಸಹಾಯ ಸ್ಥಿತಿಯಲ್ಲಿ ಕಂಡು ಬಂದಾಗ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು Animal care trust ಶಕ್ತಿನಗರಕ್ಕೆ. ನಾವು ಎಲ್ಲಿ ಹಾಕ್ತೇವೆ ಈ ಕೆನಲ್ಸ್ಗಳಂದರೆ, ಯಾರಾದರೂ ಆಹಾರ ಕೊಡುವ ಒಂದು ವ್ಯವಸ್ಥೆ ಇದೆ, ಹ್ಮ್? ಇಲ್ಲದಿದ್ದರೆ ಒಂದು ಜಾಗ ಹೇಗಂದರೆ ಅಲ್ಲಿ ಆಹಾರದ ವ್ಯವಸ್ಥೆ ಇದೆ. ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಹತ್ತಿರ ಅಥವಾ ಆಹಾರ ಸಿಗುವ ಒಂದು ಕಡೆ ಇದೆ. ಆ ನಾಯಿ ಆಲ್ರೆಡಿ ಅಲ್ಲಿ ಹುಟ್ಟಿ ಬೆಳ್ ಬೆಳೆದ ಸ್ಥಳ ಅದು, ಆ ತಾಯಿ ಆ ಥರಗಳಲ್ಲಿ ಆ ಸ್ಥಳಗಳಲ್ಲಿ ನಾವು ಹಾಕ್ತಾ ಇದ್ದೇವೆ. ಮೇನ್ಲಿ ಯಾಕೆ ಅಂದರೆ ಮರಿ ತಾಯಿ ನಾವು ಹಿಡಿತೇವೆ, ನಮ್ಮ ಶೆಲ್ ಶೆಲ್ಟರ್ ಸ್ಟಾಫ್ ಹೋಗಿ ಹಿಡಿತೇವೆ, ನಾವು ಆಶ್ರಮಕ್ಕೆ ಕರ್ಕೊಂಡು ಬಂದು ಅಲ್ಲಿ ಆರೈಕೆ ಮಾಡ್ತೇವೆ. ಏ ಬಟ್ ಆಶ್ರಮ ಈಗ ಮಳೆಗಾಲದಲ್ಲಿ ಫುಲ್ ಆಗಿದೆ ಅಥವಾ ತಾಯಿ ಸಿಗ್ತಾ ಇಲ್ಲ, ಆಗ ಮರಿಗಳನ್ನು ಮತ್ತು ತಾಯಿಗಳನ್ನು ನಾವು ಸೆಪ್ರೇಟ್ ಮಾಡಲಿಕ್ಕೆ ಆಗೋದಿಲ್ಲ. ಏಕೆಂದರೆ ತಾಯಿ ಹಾಲು ಮಿನಿಮಮ್ ಫಾರ್ಟಿ ಫೈವ್ ಡೇಸ್ ಮರಿಗಳಿಗೆ ಬೇಕೇ ಬೇಕು. ಆ ಸ್ಥಿ ಪರಿಸ್ಥಿತಿಯಲ್ಲಿ ನಾವು ಈ ಕೆನಲ್ಸ್ ಅಲ್ಲಿ ಹಾಕ್ತೇವೆ. ತಾಯಿ ಹಾಲು ಕೊಡುವ ತನಕ, ಮರಿಗಳಿಗೆ ಮನೆ ಹುಡುಕುವ ತನಕ. ಮತ್ತೆ ಆ ಪ್ರದೇಶದಿಂದ ಆ ಕೆನಲನ್ನು ನಾವು ತೆಗೆದು ಬಿಡ್ತೇವೆ. ಇನ್ನೊಂದು ಪ್ರದೇಶ ಎಲ್ಲಿ ಅದರ ಅಗತ್ಯ ಇದೆ ಅದನ್ನು ನಾವು ಶಿಫ್ಟ್ ಮಾಡ್ತೇವೆ.